ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ತಹಸೀಲ್ದಾರ್ ಆಗಿರ್ತಕ್ಕಂಥ ವಿದ್ಯಾವಿಭಾರ ರಾಠೋಡನವರು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಂಥವ್ರು, ಅವರು ಹಗಲು ರಾತ್ರಿ ಕಷ್ಟಪಟ್ಟು ಟ್ರೈಬಲ್ ಏರಿಯಾದಿಂದ ಬಂದು
ಎರಡು ಸಾವಿರದ ಇಪ್ಪತ್ತೈದರೊಳಗೆ ಯಾರಿಗೇನು ಕಮ್ಮಿ ಇಲ್ಲ, ನಾವು ಎಸ್ ಸಿ ಎಸ್ ಟಿ ಜನಾಂಗ ಅರ್ಥ ಮಾಡ್ಕೊಳ್ರಿ. ಎಮ್ ಎಲ್ ಎನೂ ಫೇಸ್ ಮಾಡೋದು ನಾವು, ಎಂ ಪಿನೂ ಫೇಸ್ ಮಾಡಬಾರ್ದು.
ಎಸ್ ಸಿ ಅನ್ನೋದೇ ತಪ್ಪು.
ಎಸ್ ಸಿ ಅನ್ನೋದೇ ತಪ್ಪ, ಅಲ್ಲಿಗೆ ನಾವು ಈ ಜಾತಿಯಲ್ಲಿ ಹುಟ್ಟಿರೋದು ತಪ್ಪ, ಅಂದರೆ ಈ ಜಾತಿಯವ್ರು ಸುಧಾರಿಸ್ಕೊಳ್ತಾರೋದು ತಪ್ಪ, ಮೇಲೆ ಬರೋದು ತಪ್ಪ. ಸುಮ್ಮನೆ ಆದಿ ಬೀದಿ ಮಾತುಗಳು ಆಡ್ಕೊಳ್ಳೋದು, ಆದಿ ಬೀದಿ ಅಧಿಕಾರಿಗಳನ್ನ ಎದುರಿಸೋದು, ಅವ್ರ ಹತ್ರ ಮತ್ತೆ ಚಂದ ವಸೂಲಿ ಹೋಗೋದು ಇವೆಲ್ಲ ಬೇಕಾಗಿಲ್ಲ.
ದಿನೇಶ್ ಕಲ್ಲಳ್ಳಿ ಅನ್ನೋವನಿಗೆ ಅವನ ವೃತ್ತಿ ಏನು ಫಸ್ಟು, ಅವನ ಆದಾಯ ಮೂಲ ಏನು? ಅವನು ಇನೋವಾ ಕಾರಲ್ಲಿ ಒಡವೆಗಳೆಲ್ಲ ಹಾಕ್ಕೊಂಡು ಓಡಾಡ್ತಾನಲ್ಲ, ಇಷ್ಟೆಲ್ಲ ಪೆಟ್ರೋಲು ಡೀಸೆಲ್ಗೆ ಅವ್ನಿಗೆ ಎಲ್ಲಿಂದ ಬರ್ತದೆ?
ಆ ಕಲ್ಲಳ್ಳಿನ ಮೂರು ದಿನದೊಳಗೆ ಕ್ಷಮೆ ಕೇಳಿಲ್ಲ ಅಂದರೆ ಆ ಕಲ್ಲಳ್ಳಿಯನ್ನು ದೊಡ್ಡಬಳ್ಳಾಪುರದ ಬರ್ದಿದ್ದಂಗೆ ನಾವು ನೋಡ್ಕೊಬೇಕು.
ಮೂರು ದಿನದಲ್ಲಿ ಕ್ಷಮೆ ಕೇಳಿ ಏನು ಈ ಆರ್ ಟಿ ಐ ಕಾರ್ಯಕರ್ತರು ಅನ್ನೋ ನೆಪದಲ್ಲಿ ಬಂದು ಅವ್ರಿಗೆ ನಮ್ಮ ಸಮುದಾಯದ ಅಧಿಕಾರಿಗಳಿಗೆಲ್ಲ ಕಿರುಕುಳ ಕೊಡ್ತಾ ಇರೋದ್ರಿಂದ
ಏನೆಲ್ಲ ವಿದ್ಯಾವಂತರು ಇದ್ದಾರಾ? ಅಮೆರಿಕ ನಮ್ಮ ದೇಶ ಅವಿದ್ಯಾವಂತರು ರೀ, ಹಿಂದೆ ರಿಜಿಸ್ಟರ್ ಮಾಡ್ಕೊಂಡು ಮನೇಲಿ ಇಟ್ಕೊಂಡಿದ್ರು.
ಏನು ತಾಲ್ಲೂಕಿನ ಎಲ್ಲ ದಲಿತ ಪರ ಪ್ರಗತಿಪರ ಸಂಘಟನೆಗಳ ಜಂಟಿ ಹೋರಾಟ ಸಮಿತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಪತ್ರಿಕಾಗೋಷ್ಠಿ ಕರೆದಿರೋ ಮೂಲ ಉದ್ದೇಶ ಏನು ಅಂದರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ತಾಲ್ಲೂಕಿನಲ್ಲಿ ಬೇರೆ ರಾಜ್ಯದಲ್ಲಿ ಎಲ್ಲೆಲ್ಲಿಂದನೋ ಬಂದು ಈ ಸ ಆರ್ ಟಿ ಐ ಕಾರ್ಯಕರ್ತರು ಅನ್ನೋ ಹೆಸರು ಹೇಳ್ಕೊಂಡು ಏನು ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಕೆಲವರು ಇದ್ದಾರೆ, ಅವ್ರ ವಿರುದ್ಧನೂ ಸಹ ಇದು ಇಲ್ಲ ಸಲ್ಲದ ದೂರುಗಳನ್ನು ನೀಡಿ ಅವ್ರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ. ಕಾರಣ ಆದರೂ ಇಷ್ಟೇ, ಕಳೆದ ಒಂದು ಹತ್ತು ಹದಿನೈದು ವರ್ಷಗಳಿಂದ ಇದು ಏನು R T I U P A ಸರ್ಕಾರ ಇದ್ದಾಗ ಆರ್ ಟಿ ಐನ ಜಾರಿಗೆ ತಂದರು. ಆವಾಗಲಿಂದ ಈ ಎಸ್ ಸಿ ಎಸ್ ಟಿ ಸಮುದಾಯದ ಅಧಿಕಾರಿಗಳನ್ನು ಬೇಕು ಅಂತಲೇ ಒಕ್ಕಲೆಬ್ಬಿಸೋದು, ಅವ್ರ ಮೇಲೆ ಇಲ್ಲ ಸಲ್ಲದ ದೂರುಗಳು ನೀಡಿ ಅವ್ರನ್ನ ಅವರ ಅವಧಿ ಮುಗಿಯೋದಕ್ಕೆ ಮೊದಲೇ ಅವರನ್ನು ಇಲ್ಲಿಂದ ವರ್ಗಾವಣೆ ಮಾಡೋ ಇದರಲ್ಲಿ ಕೆಲವು ಹಿತಾಸಕ್ತಿಗಳು ತೊಡಗಿಸ್ಕೊಂಡಿದ್ದಾವೆ. ಅದಕ್ಕೆ ಬೇಕಾದಷ್ಟು ಉದಾಹರಣೆ ತಮಗೆ ಕೊಡಬೇಕು ಅಂದರೆ, ಹಿಂದೆ ಇದ್ದಂಥ ಎ ಸಿ ಆದಂಥ ಅರುಳ್ ಕುಮಾರ್ ಇರ್ಬೋದು, ಅವರು ಒಂದು ವರ್ಷವೂ ಕಂಪ್ಲೀಟ್ ಆಗಿಲ್ಲ, ಅವ್ರನ್ನ ಇಲ್ಲ ಸಲ್ಲದ ಇದು ಮಾಡಿ ಅವ್ರನ್ನ ವರ್ಗಾವಣೆ ಮಾಡಿಸಿದ್ರು. ಅದೇ ರೀತಿ ಶಿವರಾಜ್ ಅಂತ ಒಬ್ಬರು ತಹಸೀಲ್ದಾರ್ ಬಂದಿದ್ದರು. ಅವರು ಪಾಪ ಮೈನರ್ ಇರಿಗೇಷನ್ನಲ್ಲಿ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಆಗಿದ್ದವರು, ಕಷ್ಟಪಟ್ಟು ಓದಿ ಕೆ ಎ ಎಸ್ ಪಾಸ್ ಮಾಡಿಕೊಂಡು ಇಲ್ಲಿಗೆ ತಹಸೀಲ್ದಾರಾಗಿ ಬಂದರು. ಅವ್ರಿಗೂ ಸಹ ಅದೇ ರೀತಿ ಒಂದು ವರ್ಷ ಆಗೋದ್ರೊಳಗಡೆ ಅವ್ರಿಗೂ ಟ್ರಾನ್ಸ್ಫರ್ ಮಾಡಿದ್ರು. ಈ ನಗರ ಠಾಣೆಯಲ್ಲಿ ಒಬ್ಬರು ಸಬ್ ಇನ್ಸ್ಪೆಕ್ಟ್ರ್ ಇದ್ದರು, ಸೋಮಶೇಖರ್ ಅಂತ. ಅವ್ರ ಮೇಲೆ ಆ ಕೊರೋನಾ ಟೈಮಲ್ಲಿ ಯಾರನ್ನೋ ಹೊಡೆದ್ಬಿಟ್ರು ಅಂತೇಳಿ ಅವ್ರ ಮೇಲೆ ಇಲ್ಲ ಸಲ್ಲದ ದೂರು ಹಾಕಿ ಅವ್ರನ್ನೂ ವರ್ಗಾವಣೆ ಮಾಡಿದ್ರು. ಈ ಹರೀಶ್ ಅಂತ ಎ ಸಿ ಅವರು ಒಂದೇ ತಿಂಗಳು ಪಾಪ, ಒಂದೇ ತಿಂಗಳಿಗೆ ವರ್ಗಾವಣೆ ಮಾಡಿದ್ರು.
ಹರೀಶ್ ಅಂತ ಒಂದು ತಿಂಗಳು ಎ ಸಿ ಇದ್ದರು. ಒಂದು.
ಈ ರೀತಿಯಾಗಿ ನಮ್ಮ ತಾಲ್ಲೂಕಿಗೆ ಸಂಬಂಧಪಟ್ಟಂಥ ಕೆಲವು ವ್ಯಕ್ತಿಗಳು ಏನು ಈ ಆರ್ ಟಿ ಐ ಕಾರ್ಯಕರ್ತರು ಅನ್ನೋ ನೆಪದಲ್ಲಿ ಬಂದು ಅವ್ರಿಗೆ ನಮ್ಮ ಸಮುದಾಯದ ಅಧಿಕಾರಿಗಳಿಗೆಲ್ಲ ಕಿರುಕುಳ ಕೊಡ್ತಾ ಇರೋದ್ರಿಂದ ಇವತ್ತು ತಾಲೂಕಿನ ನಾವೆಲ್ಲ ಮುಖಂಡರುಗಳು ಸೇರಿ ಇದನ್ನೇನಾದರೂ ಒಂದು ಕಡಿವಾಣ ಹಾಕಬೇಕು. ಇಲ್ಲದಿದ್ದರೆ ಹಿಂಗೆ ಮುಂದುವರೆದ್ರೆ ನಮ್ಮಲ್ಲಿ ಯಾರೂ ಅಧಿಕಾರಿಗಳು ನಮ್ಮ ಇಲ್ಲಿ ಬರೋಕ್ಕೆ, ದೊಡ್ಡಬಳ್ಳಾಪುರ ತಾಲೂಕಿಗೆ ಬರೋದಕ್ಕೆ ಹೆದರ್ಕೊತಾರೆ. ಯಾಕಪ್ಪ ಇದು ಬಂದು ಇಲ್ಲಿ ಆರು ತಿಂಗಳು ಮೂರು ತಿಂಗಳಿಗೊಂದು ನಾವು ಟ್ರಾನ್ಸ್ಫರ್ ತಗೊಂಡು ಹೋಗ್ಬೇಕು ಅಂತ ಹೆದರ್ಕೊಂಡು ಯಾರೂ ಅಧಿಕಾರಿಗಳೇ ಇಲ್ಲಿಗೆ ಬರದೇ ಇರತಕ್ಕಂಥ ಸಂಭವ ಉದ್ಭವ ಆಗ್ತದೆ ಅನ್ನೋ ಕಾರಣದಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಪೆಸಿಫಿಕ್ಕಾಗಿ ಹೇಳಬೇಕು ಅಂದರೆ, ಇತ್ತೀಚೆಗೆ ಬಂದಂಥ ಏನು ಮಹಿಳಾ ಅಧಿಕಾರಿಗಳಿಬ್ಬರು ಮತ್ತು ದಲಿತ ಒಬ್ಬ ದಲಿತ ಹೆಣ್ಮಗಳು, ಇನ್ನೊಬ್ಬರು ಮಹಿಳಾ ಅಧಿಕಾರಿ, ಇಬ್ಬರು ಮಹಿಳಾ ಅಧಿಕಾರಿಗಳೇ.
ಪರಿಶಿಷ್ಟ ಪಂಗಡ, ಪರಿಶಿಷ್ಟ
ಆ ದಲಿತ
ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ.
ಜಾತಿ.
ವರ್ಗ ಇಬ್ಬರೂ ದಲಿತ ಹೆಣ್ಮಕ್ಳೇ. ಅದರಲ್ಲಿ ಈ ತಹಸೀಲ್ದಾರ್ ಆಗಿರ್ತಕ್ಕಂಥ ವಿದ್ಯಾವಿಭಾರ ರಾಠೋಡನವರು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಂಥವ್ರು, ಅವರು ಹಗಲು ರಾತ್ರಿ ಕಷ್ಟಪಟ್ಟು ಟ್ರೈಬಲ್ ಏರಿಯಾದಿಂದ ಬಂದು ಏನು ನಮ್ಮ ಕಾಡಂಚಿನಲ್ಲಿ ಈ ಬಂಜಾರ ಸಮುದಾಯದಿಂದ ಬಂದು ಕಷ್ಟಪಟ್ಟು ಓದಿ ಕೆ ಎ ಎಸ್ ಪಾಸ್ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದಾರೆ. ಇಂಥವ್ರಿಗೆಲ್ಲ ಇಲ್ಲ ಸಲ್ಲದ ಕಿರುಕುಳ ನೀಡಿ ಈ ದಿನೇಶ್ ಕಲ್ಲಳ್ಳಿ ಅನ್ನತಕ್ಕಂಥ ಒಬ್ಬ ವ್ಯಕ್ತಿ ಏನು ನಾನು ಆರ್ ಟಿ ಐ ಕಾರ್ಯಕರ್ತ ಅಂತ ಹೇಳ್ಕೊಂಡು ಇಡೀ ರಾಜ್ಯದಲ್ಲೇ ಆತನಿಗೆ ಸೀಮಿತ ಇಲ್ಲ, ಒಂದು ತಾಲೂಕು ಒಂದು ಜಿಲ್ಲೆ ಇಲ್ಲ, ಆತನ ಇಡೀ ರಾಜ್ಯದಲ್ಲೇ ಯಾರು ಪ್ರ ಪ್ರಭಾವಿ ವ್ಯಕ್ತಿಗಳಿರ್ತಾರೋ ಅವ್ರ ಮೇಲೆ ಇಲ್ಲ ಸಲ್ಲದ ದೂರು ಮಾಡಿ ಆತನ ಪ್ರಚಾರದ ಕೀ ಗೀಳು ಅಂಟ್ಕೊಂಡು ಆ ಪ್ರಚಾರಕ್ಕೋಸ್ಕರ ಆತನು ಈಗ ನಾನು ತಮಗೆ ಒಂದು ಈಗ ಆತನು ಕೊಟ್ಟಿರೋದು ಬಾ ಪ್ರಧಾನಿ ಈ ಕಡೆ ಬಪ್ಪ, ಈ ಪ್ರ ರಾಜ್ಯಪಾಲರಿಗೆ ನಮ್ಮ ತಹಸೀಲ್ದಾರರು ಮತ್ತು ಎ ಸಿ ಅವ್ರ ಮೇಲೆ ಕೊಟ್ಟಿರ್ತಕ್ಕಂಥ ದೂರನ್ನು ಬೇಕಾದ್ರೆ ಇಲ್ಲಿ ಓದ್ತೀನಿ ನಿಮಗೆ. ಅವರು ಕೃಷ್ಣ ಬೈರೇಗೌಡರ ಮೇಲೇ ಟಾರ್ಗೆಟ್ ಮಾಡಿ ರೆವಿನ್ಯೂ ಮಂತ್ರಿಗಳು ಸರಿಯಾಗಿ ಅವರ ಅಧಿಕಾರಿಗಳನ್ನ ಹಸ್ತಬಸ್ತಿನಲ್ಲಿ ಇಟ್ಕೊಂಡಿಲ್ಲ, ಅವರು ಸರ್ಕಾರಿ ಜಮೀನನ್ನು ಖಾಸಗಿ ಕಂಪನಿಗೆ ಪರಭಾರೆ ಮಾಡಿದ್ದಾರೆ ಅಂತ ಹೇಳಿ ಒಂದು ದೂರು ಕೊಟ್ಟಿದ್ದಾರೆ. ನಾನು ಒಂದು ಪ್ರಶ್ನೆ ಕೇಳ್ತೀನಿ ತಮ್ಮ ಮಾಧ್ಯಮ ಮುಖಾಂತರ ದಿನೇಶ್ ಕಲ್ಲಳ್ಳಿ ಅನ್ನೋವನಿಗೆ, ಅವನ ವೃತ್ತಿ ಏನು ಫಸ್ಟು, ಅವನ ಆದಾಯ ಮೂಲ ಏನು? ಅವನು ಇನೋವಾ ಕಾರಲ್ಲಿ ಒಡವೆಗಳೆಲ್ಲ ಹಾಕ್ಕೊಂಡು ಓಡಾಡ್ತಾನಲ್ಲ, ಇಷ್ಟೆಲ್ಲ ಪೆಟ್ರೋಲು ಡೀಸೆಲ್ಗೆ ಅವ್ನಿಗೆ ಎಲ್ಲಿಂದ ಬರ್ತದೆ? ಆದ್ದರಿಂದ ನಾವು ಈಗ ಅವನು ಬೇಷರತ್ತಾಗಿ ಇನ್ನೊಂದು ಎರಡು ಮೂರು ದಿನದಲ್ಲಿ ಇವರಿಬ್ಬರಿಗೂ ಕ್ಷಮೆ ಕೇಳಬೇಕು, ಇಬ್ಬರು ಅಧಿಕಾರಿಗಳು, ಮಹಿಳಾ ಅಧಿಕಾರಿಗಳಿಗೆ. ಇಲ್ಲ ಅಂದರೆ ನಾವು ನಮ್ಮ ಒಕ್ಕೂಟದಿಂದ, ನಮ್ಮ ಜಂಟಿ ಹೋರಾಟ ಸಮಿತಿಯಿಂದ ಅವನ ಮೇಲೆ ಕ್ರಿಮಿನಲ್ ಡಿಫಮೇಷನ್ನು ಮತ್ತು ಸಿವಿಲ್ ಡಿಫಮೇಷನ್ ಎರಡೂ ಕೇಸುಗಳು ಹಾಕಿ ನಾವು ರಾಜ್ಯಪಾಲರಿಗೆ ಇನ್ನೂ ಯಾರ್ಯಾರಿಗೆ ನಾವು ಮನವಿ ಕೊಡಬೇಕು ಕೊಡ್ತೀವಿ.
ದೊಡ್ಡಬಳ್ಳಾಪುರ ತಾಲೂಕು ಒಂದು ಮಾದರಿಯ ತಾಲೂಕು ಅಂತ ನಾವೆಲ್ಲ ಭಾವಿಸ್ಕೊಂಡಿದ್ದೀವಿ. ತಾವೆಲ್ಲ ದೊಡ್ಡಬಳ್ಳಾಪುರ ತಾಲೂಕಿನವರೇ ಅಂತ ನಾನು ತಿಳ್ಕೊಂಡಿದ್ದೀನಿ. ದೊಡ್ಡಬಳ್ಳಾಪುರ ತಾಲೂಕು ಯಾವುದೇ ಥರವಾದಂಥ ಒಂದು ಕಪ್ಪು ಚುಕ್ಕೆ ಇಲ್ಲ, ಒಂದು ಕಳಂಕ ಇಲ್ಲ. ಕಳಂಕ ರಹಿತವಾದಂಥ ತಾಲೂಕಿದು. ಅಧಿಕಾರಿಗಳು ಅವತ್ತಿನಿಂದ ಇವತ್ತವರೆಗೂ ಭಾಳ ಜನ ಬಂದಿದ್ದಾರೆ, ಭಾಳ ಜನ ಹೋಗಿದ್ದಾರೆ. ಅಧಿಕಾರಿಗಳು ಜನಸಾಮಾನ್ಯರಿಗೆ ಆದಷ್ಟು ಭಾಳಷ್ಟು ಕೆಲಸ ಮಾಡಿಕೊಡ್ತಾರೆ. ಏನಿವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಎಸ್ ಸಿ ಎಸ್ ಟಿ ಜಂಟಿ ಹೋರಾಟ ಸಮಿತಿಯವರು ಇದಕ್ಕೆ ಕಡಿವಾಣ ಹಾಕೋದಕ್ಕೆ ಎಲ್ಲ ಹಿರಿಯ ಮುಖಂಡರು ನಾವು ಇಲ್ಲಿ ಕೂತಿದ್ದೀವಿ.
ತಗೋ ಪ್ರೇಮ.
ಇದು ಆಗಬಾರ್ದು, ನಮ್ಮ ತಾಲೂಕಲ್ಲಿ ಇದು ಆಗಬಾರ್ದು. ಜೊತೆಗೆ ಮನೋಜ್ ಅಂತ ಇರ್ತಕ್ಕಂಥ ಒಬ್ಬ ಹಿರಿಯ ಅಧಿಕಾರಿ ನಮ್ಮಲ್ಲಿ ಒಬ್ಬ ಇದ್ದಾನೆ. ಆತ ಭಾಳ ಸ ಎಲ್ರಿಗೂ ಸೇವೆ ಮಾಡ್ತಾರೆ, ಎಲ್ರಿಗೂ ಸಹಾಯ ಮಾಡ್ತಾರೆ. ಪ್ರತಿ ಸಾರಿ ಆ ಮನೋಜ್ ಮೇಲೆ ಅನಾವಶ್ಯಕವಾಗಿ ಬೀಳೋದು, ಅವನು ಪರಿಶಿಷ್ಟ ಜಾತಿ ಹುಡುಗ ಅಂತ. ಬೇರೆಯವ್ರ ಮೇಲೆ ಯಾರ ಮೇಲೆ ಹೋಗಲ್ಲ. ಭಾಳ ಜನ ಕೇಸ್ ವರ್ಕರ್ಗಳಿದ್ದಾರೆ.
ಅರ್ಜಿಗಳು ಕೊಡ್ತಾರೆ.
ಅರ್ಜಿಗಳು ಕೊಡೋದು ಅವ್ರ ಮೇಲೆ, ಅವ್ರನ್ನ ವರ್ಗಾವಣೆ ಮಾಡೋ ಅನ್ನೋದು ಮತ್ತೊಂದು ನೋಡಿ, ಏನು ಕಾರಣಕ್ಕೆ? ಆ ಕಾರಣ ಬೇಕಲ್ಲ. ಇವ್ರು ಏನು ತಪ್ಪು ಮಾಡಿದ್ರೆ ಕಾರಣ ಬೇಕಲ್ಲ, ಕಾರಣನೇ ಇಲ್ಲ, ವಿತೌಟ್ ಕಾರಣ.
ಅವನ ಎಸ್ ಸಿ ಅನ್ನೋದೇ ತಪ್ಪು.
ಎಸ್ ಸಿ ಅನ್ನೋದೇ ತಪ್ಪ? ಅಲ್ಲಿಗೆ ನಾವು ಈ ಜಾತಿಯಲ್ಲಿ ಹುಟ್ಟಿರೋದು ತಪ್ಪ? ಅಂದರೆ ಈ ಜಾತಿಯವರು ಸುಧಾರಿಸ್ಕೊಳ್ತಾರೋದು ತಪ್ಪ, ಮೇಲೆ ಬರೋದು ತಪ್ಪ? ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ನಿಮ್ಮ ದಬ್ಬಾಳಿಕೆ ಮತ್ತು ಯಾವ ರೀತಿ ಮಡಿವಂತಿಕೆ ದೌರ್ಜನ್ಯ ಐತೆ ಅನ್ನೋದನ್ನು ಈ ಒಂದು ಈ ಬೆಳವಣಿಗೆಯಲ್ಲಿ ಗೊತ್ತಾಗ್ತದೆ.
ಮಹಿಳಾಧಿಕಾರಿ
ಮಹಿಳಾಧಿಕಾರಿಗಳು ಸಮಾಜದಲ್ಲಿ ಸಮಾಜದಲ್ಲಿ ಈ ಥರ ಪಬ್ಲಿಕ್ಕಲ್ಲಿ ಕೆಲಸ ಮಾಡೋದೇ ಭಾಳ ಅಪರೂಪ.
ಮೊದಲೇ ಹೇಳಿದ್ವಲ್ಲ.
ಅದು ಕೆ ಎ ಎಸ್ ಪಾಸ್ ಮಾಡಿಕೊಂಡು, I A S pass ಮಾಡಿಕೊಂಡು ಕಷ್ಟಪಟ್ಟು ಈ ಸ್ಥಿತಿಗೆ ಬಂದಾಗ ಮಹಿಳೆಯರು ಮಾತ್ರ ಈ ಥರ ಒಂದು ಅವ್ರ ಮೇಲೆ ದೌರ್ಜನ್ಯ ಆದಾಗ ಅದನ್ನು ನಾವು ಸಹಿಸಲ್ಲ.
ಅಧಿಕಾರಿಗಳು ಏನು ಕಿರುಕುಳ ಕೊಡ್ತಾರೆ ಅಂತ ಅದನ್ನು ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಾರೆ. ನಾನು ಹೇಳೋದಿಷ್ಟೇ, ಆ ಕಲ್ಲಳ್ಳಿ ಅನ್ನೋನು ನೆಕ್ಸ್ಟ್ ಟೈಮ್ ಬಂದರೆ ದೊಡ್ಡಬಳ್ಳಾಪುರ ತಾಲೂಕಿಗೆ ಅವನಿಗೆ ಪ್ರತಿಭಟನೆ ಮಾಡಬೇಕು, ಇದೇ ಬೇರೆ ಕುಣಿಸ್ಕೊಬೇಕು. ಲಕ್ಷ್ಮೀಪತಿಯವರು ಏನು ಹೇಳಿದ್ದಾರೆ ಪಾಯಿಂಟ್ ಟು ಪಾಯಿಂಟು ಏನು ತಪ್ಪಿದೆ ಹೇಳಪ್ಪ ಅಧಿಕಾರಿಗಳ ಬಗ್ಗೆ ಅಂತ ಹೇಳಬೇಕು. ಅಲ್ಲಿವರೆಗೂ ಬಿಡಬಾರ್ದು. ಏನಿವತ್ತು ಜನ ಸೇರಿದ್ದೀವಿ, ಅದನ್ನು ಶಕ್ತಿ ರೂಪದಲ್ಲಿ ಪರಿವರ್ತನೆ ಆಗ್ಬೇಕು ನಾವು. ಅಧಿಕಾರಿಗಳು ನಮ್ಮ ಅಧಿಕಾರಿಗಳು, ನಾನು ಹೇಳೋದಿಷ್ಟೇ, ಇವ್ರಿಗೆ ತಾಲೂಕು ಕೆಲಸ ಕೊಡ್ಬೇಕಾದ್ರೆ ನಮ್ಮ ಇಲ್ಲಿರೋ ಎಸ್ ಸಿ ಎಸ್ ಟಿ ಜನಾಂಗರು ಎಂಬತ್ತು ಸಾವಿರ ಜನ ಇರ್ಬೋದು,
ಎಲ್ಲ ಎರಡು.
ಎಲ್ಲ ಸೇರಿ ಎಂಬತ್ತು ಸಾವಿರ ಜನ ಅಂದರೆ ಆ ಎಂಬತ್ತು ಸಾವಿರ ಜನ ಇವರು ಗುರ್ತು ಮಾಡ್ಕೊಳಕ್ಕೆ ಹೊರಡಬೇಕು. ನಾವು ಕರೆದು ಇವು ಕೆಲವು ಕಡೆ ನಾನು ಹೋಗಿದ್ದೀನಿ ರೀ, ಹೇಳ್ಕೊಳಕ್ಕೆ ನಾಚಿಕೆ ಬೀಳ್ತಾರೆ ರೀ. ಇವತ್ತಿನ ದಿನ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಯಾರಿಗೇನು ಕಮ್ಮಿ ಇಲ್ಲ ನಾವು ಎಸ್ ಸಿ ಎಸ್ ಟಿ ಜನಾಂಗ, ಅರ್ಥ ಮಾಡ್ಕೊಳ್ರಿ. ಎಮ್ ಎಲ್ ಎನೂ ಫೇಸ್ ಮಾಡೋದು ನಾವು, ಎಮ್ ಪಿನೂ ಫೇಸ್ ಮಾಡಬಾರ್ದು. ಈ ಥರ ಒಗ್ಗಟ್ಟಿರ್ಬೇಕಷ್ಟೇ. ದುಡ್ಡು ಕಾಸು ಬೇಕಾಗಿಲ್ಲ ನಮ್ಮ ಜನಕ್ಕೆ. ಅವ್ರು ಎಷ್ಟೇ ದುಡ್ಡು ಹಂಚ್ಕೊಳ್ಳಿ, ನಮ್ಮ ಓಟು ನಮಗೆ ಅಂತ ಒಂದು ಬಂದ್ಬಿಟ್ರೆ ನಮಗೆ ನಾವು ಯಾರೂ ಅಂಜಬೇಕಾಗಿಲ್ಲ. ಮುಂದಿನ ಎಮ್ ಎಲ್ ಎಗಳು ಎಲ್ಲರೂ ಹೋಗ್ತೀವಿ, ನಮ್ಮನ್ನು ಡಿವೈಡ್ ಡಿವೈಡ್ ಮಾಡಿ ಹೋಗ್ತಾರೆ. ಅದರಿಂದ ಈ ಒಂದು ವಿಷಯವಾಗಿ ನಾವು ಬೇರೆ ವಿಷಯ ಬೇಡ. ಈ ವಿಷಯಕ್ಕೆ ಹೋದಾಗ ಅವ್ರೇನು ಗವರ್ನರ್ ಕೊಟ್ಟಿದ್ದಾರೆ, ಆ ಗವರ್ನರಿಂದ ಅವರೊಂದು ಕಂಪ್ಲೇಂಟು ಗೌರ್ ಕಡೆಯಿಂದ ವಾಪಸ್ ತೆಗಿಬೇಕು, ಕ್ಷಮಾಪಣೆ ಕೇಳಬೇಕು. ಅಥವಾ ಏನು ಇವ್ರು ನಮ್ಮ ಎಸ್ ಸಿ ಎಸ್ ಟಿ ಒಂದು ಜಂಟಿ ಸಮಿತಿಯಿಂದ ಅವ್ರಿಗೆ ಒಂದು ಎಸ್ ಸಿ ಎಸ್ ಟಿ ದೌರ್ಜನ್ಯ ಕೇಸ್ ಬುಕ್ ಮಾಡ್ಬೇಕು ನಾವು.
ಇದು ಈ ತಾಲೂಕು ರಾಮೇಗೌಡರು ಮತ್ತೆ ಜಾಲಪ್ಪ ಸಾಹೇಬರು ಮಂತ್ರಿಗಳಾಗಿ ತಾಲೂಕನ್ನ ಏನು ಶಾಸಕರಾಗಿ ಮಂತ್ರಿಗಳಾಗಿ ಅವತ್ತಿಂದನೂ ನಮ್ಮ ತಾಲೂಕಿಗೆ ಖುಷಿಯಿಂದ ಬರುವಂಥ ಅಧಿಕಾರಿಗಳಿದ್ರು. ನಾವೆಲ್ಲ ಸಣ್ಣವರು, ಖುಷಿ ಖುಷಿಯಾಗಿ ಬಂದು ಕೆಲಸ ಮಾಡ್ತಿದ್ರು, ಅವ್ರ ಆದೇಶನ ಪಾಲಿಸ್ತಿದ್ರು. ಅವತ್ತಿಲ್ದಿದ್ದ ಭ್ರಷ್ಟಾಚಾರ ಇವತ್ತು ಭ್ರಷ್ಟಾಚಾರ ಅಂತ ಈತ ಹೇಳ್ತಾನಲ್ಲ. ಈಗ ಫಸ್ಟು ಈತನಿಗೆ ಕಾನೂನಿನ ಅರಿವಿಲ್ಲ, ಫಸ್ಟ್ ಕಾನೂನು ತಿಳ್ಕೊಬೇಕು. ಈಗ ಕ್ರೈ ಈಗ ರೈತರಿಗೆ ಮಂಜೂರಾಗುತ್ತೆ ಜಾಗ. ಈಗ ಉಲ್ಕುಂಟೆ ವಿಚಾರ ಪ್ರಸ್ತಾಪ ಮಾಡಿದನಲ್ಲ, ಸರ್ವೆ ನಂಬರ್ ನೂರೈವತ್ತು ರೈತರಿಗೆ ಮಂಜೂರಾಗಿದೆ. ರೈತರ ಹೆಸರಲ್ಲಿ ಅವ್ರ ತಾತ ಮಂಜೂರಾಗಿತ್ತು, ಅವ್ರಿಗೆ ಗೊತ್ತಾಗಿಲ್ಲ, ಹಿರಿಯರು ಯಾರು ಹಂಗೆ ಬಿಟ್ಟಿದ್ರು, ಕ್ರಯಪತ್ರ ಇತ್ತು. ಅದನ್ನ ಮೊಮ್ಮಕ್ಕಳು ಅಥವಾ ಮೂಲವಂಶಸ್ಥರು ಹುಡುಕಿದ್ರು, ನೋಡಿದ್ರು, ಏನೆಲ್ಲ ವಿದ್ಯಾವಂತರು ಇದ್ದಾರ, ಅಮೇರಿಕಾನ ನಮ್ಮ ದೇಶ, ಅವಿದ್ಯಾವಂತರು ರೀ, ಹಿಂದೆ ರಿಜಿಸ್ಟರ್ ಮಾಡ್ಕೊಂಡು ಮನೇಲಿ ಇಟ್ಕೊಂಡಿದ್ರು. ಖಾತೆ ಖಾತೆ ಮಾಡಿಸ್ಬೇಕು, ಅಪ್ಲಿಕೇಶನ್ ಹಾಕೊಂಡ್ರು ಅದು ಎ ಸಿ ಅವ್ರಿಗೆ. ಎ ಸಿ ಅವರು ಹೈಕೋರ್ಟ್ ಆದೇಶ ಇದೆ, ಹೈಕೋರ್ಟ್ ಸೈಟೇಷನ್ ಇದೆ, ಕ್ರಯಪತ್ರದಂತೆ ಹಿಂದೆ ಹಳೆ ಕ್ರಯಪತ್ರ ಯಾವ್ದಾಗಿದೆಯೋ ಅದನ್ನ ಖಾತೆ ಮಾಡಬೇಕು ಅಂತ.
ಆದೇಶ ಮಾಡಿ
ಏನೋ ಮೇಡಮ್ನವರು ಒಂದು ದಿವಸ ಎರಡು ದಿವಸ ಅಥವಾ ಒಂದು ತಿಂಗಳು ಎರಡು ತಿಂಗಳಲ್ಲಿ ಆದೇಶ ಮಾಡಿದ್ರೆ ಓಕೆ, ಏ ಏನೋ ಮಾಡ್ಬಿಟ್ಟಿದ್ದಾರೆ ಅಂತ.
ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇವ್ರು ಬರೋದಕ್ಕೆ ಮೊದಲು
ಎರಡು ಸಾವಿರದ ಇಪ್ಪತ್ತೊಂದರಿಂದ ಪ್ರಕರಣ ನಡೆದು ಬಂದು ಈಗ ಆದೇಶ ಮಾಡವ್ರೆ, ಆ ಆದೇಶ ತಪ್ಪು ಅನ್ನೋದಾದ್ರೆ ನಿನ್ಗೇನು ಬುದ್ಧಿ ಐತಾ?
ಆದೇಶ ಮಾಡಿ
ಸಮ ಈ ನ್ಯಾಯ ಜ್ಞಾನ ಐತನಪ್ಪ? ಹಂಗೇನಾರ ಇದ್ರೆ ನೀನು ಹೈಕೋರ್ಟ್ಗೆ ಹಾಕು, ಇಲ್ಲ ಲೋಕಾಯುಕ್ತಗೆ ಹಾಕು, ಡಿ ಸಿ ಅವ್ರಿಗೆ ಹಾಕು.
ಬೇಡ, ಡಿ ಸಿ ಕೊಟ್ಟರೆ ಸಾಕಲ್ಲಿ.
ಆಮೇಲೆ ಮೊನ್ನೆ ಒಂದು ಯಾವುದೋ ಒಂದು ಬಿ ಟಿ ವಿ ಅಂತ ಹೇಳಿ ಬಂದ್ಬಿಟ್ಟಿತ್ತು, ಹತ್ತು ಕೋಟಿ ಭ್ರಷ್ಟಾಚಾರ ಮಾಡ್ಬಿಟ್ಟಿದ್ದೀವಿ, ಮಾಡ್ಬಿಟ್ಟವ್ರೆ ತಹಸೀಲ್ದಾರ್ ಎ ಸಿ ಅಂತ. ಏನ್ರಿ ಒಂದು ಎಕರೆ ಎಷ್ಟು ಜಮೀನು ಉಲ್ಕುಂಟೆ ಹತ್ರ ಹತ್ತು ಕೋಟಿ ಇಸ್ಕೊಂಡು ಯಾರನ್ನ ಆದೇಶ ಮಾಡೋಕ್ಕಾಗ್ತದೇನ್ರಿ? ಈ ಪ್ರಕರಣದಲ್ಲಿ ದುಡ್ಡಿಗೆ ಏನ್ ಬೆಲೆ ಇಲ್ಲನ್ರಿ? ಬರೀ ಆರೋಪ ಮಾಡೋದು. ಅದನ್ನ ಬೇರೆ ಬೇರೆ ಗ್ರೂಪ್ಗೆ ನಮ್ಮ ತಾಲೂಕಲ್ಲಿ ಒಂದಷ್ಟು ಜನ ಕೆಲವು ಪಟ್ಟಭದ್ರ ಹಿತಾಸಕ್ತಿ ಹಿತಾಸಕ್ತಿಗಳು ಅಂದ್ರೆ ಇವತ್ತು ತಾಲೂಕಲ್ಲಿ ದಲಿತ ಅಧಿಕಾರಿಗಳು ಬಂದಾಗ
ದಲಿತ ವಿರೋಧಿಗಳು
ಸಹಿಸದೇ ಇರೋರು.
ಸಹಿಸಕ್ಕಾಗ್ತಾ ಇಲ್ಲ, ಸಹಿಸಕ್ಕೆ ಆಗ್ತಾ ಇಲ್ಲ. ಯಾಕೆ ನಾವು ಓದ್ಬಾರ್ದ? ಇನ್ನ ನಾವು ಎಷ್ಟು ದಿನ ಅಂತ ಬೇರೆ ಮನೆಗಳಲ್ಲೇ ಇರೋಣ, ಮನೆ ಒಳಗೆ ಇರೋಣ. ಯಾರೋ ಒಂದು ಐದು ಜನ ಒಬ್ಬರೋ ಇಬ್ಬರು ಓದಿ ವಿದ್ಯಾವಂತರಾಗಿ ಬಂದ್ರೆ ಇಲ್ಲಿ ಮಾನಸಿಕವಾಗಿ ಕಾಟ ಕೊಡ್ತಿರಲ್ಲ, ಇದು ಯಾವ ನ್ಯಾಯ?
ಈ ಹಿಂದೆ ಇರ್ತಕ್ಕಂಥ ಒಂದು ಸಂದರ್ಭ ಜೆ ಎಂ ಎಫ್ ಅಂದ್ರೆ ಗ್ರೋ ಮೋರ್ ಫುಡ್ ಅಂತ ಒಂದು ಸ್ಕೀಮಲ್ಲಿ ಅದನ್ನ ಆ ಜಮೀನನ್ನ ಅವ್ರು ಕೊಡ್ತಾರೆ. ಕೊಟ್ಮೇಲೆ ಅದನ್ನ ರೀಗ್ರೈಂಡ್ ಮಾಡ್ತಾರೆ. ರೀಗ್ರೈಂಡ್ ಮಾಡಿದ ಮೇಲೆ ಅವರ ಜಮೀನನ್ನ ಬೇರೆಯವ್ರಿಗೆ ಪರಭಾರೆ ಮಾಡ್ತಾರೆ. ಅವರು ಖಾತೆ ಮಾಡಿಸ್ಕೊಂಡು ಅದನ್ನ ದುರಸ್ತಿ ಮಾಡಿಸ್ಕೊಂಡು ಹೊಸ ನಂಬರ್ಗಳು ಆಗಿದೆ, ಅಂದ್ರೆ ಜಿನೈನ್ ಆಗಿದೆ. ಇನ್ನು ಸರ್ಕಾರದಲ್ಲಿ ಏನು ಹೇಳ್ತಾರೆ, ಡಿಮ್ಯಾಂಡೆಡ್ ಮೇಲೆ ಮಿನಿಸ್ಟರ್ಗಳಾಗೋದು ನಮ್ಮ ಸರ್ಕಾರ ಏನು ಹೇಳ್ತದೆ ಅಂದ್ರೆ ಬೇಗ ಪ್ರಕರಣಗಳನ್ನು ಮುಗಿಸಿ ರೈತರು ಹೋರಾಡ್ತಾ ಇದ್ದಾರೆ, ಎಷ್ಟೋ ಪ್ರಕರಣಗಳು ಮೂಲಿ ಬಿದ್ದಿವೆ. ಹಂಗಾಗಿ ಅವ್ರೇನ್ ಮಾಡ್ತಾರೆ, ಯಾವುದ್ಯಾವ್ದಂದ್ರೆ ಲೀಗಲ್ ತಗೊಳ್ತಾರೆ.
ಒಂದು ಪ್ರೆಸ್ ಮೀಟ್ ಕರೆದಿದ್ದೀವಿ. ಕಾರಣ ಏನಪ್ಪ ಅಂದರೆ, ನಮ್ಮ ತಾಲೂಕಿನಲ್ಲಿ ಎಸ್ ಸಿ ಎಸ್ ಟಿ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರ್ತಾರೆ. ಆದ್ದರಿಂದ ಕೆಲವು ಶಕ್ತಿಗಳು, ಕಾಣದ ಕೈಗಳು, ಯಾರೋ ದಿನೇಶ್ ಕಲ್ಲಳ್ಳಿ ಅಂಥವ್ರು ಅಂಥವ್ರಿಗೆ ಸಹಾಯ ಮಾಡ್ತಾ ಯಾವುದೇ ಇದರಲ್ಲಿ ಇವತ್ತೇನು ಇವರು ಭ್ರಷ್ಟಾಚಾರ ಅದು ಇದು ಅಂತ ಹೇಳ್ತಾ ಅವ್ರಿಗೆ ತೊಂದರೆ ಕೊಡೋದಕ್ಕೆ ಹೊರಟಿದಾರಲ್ಲ, ಅದರಲ್ಲಿ ಯಾವುದೇ ಥರದ ಸತ್ಯ ಇರಲ್ಲ. ಆದ್ದರಿಂದ ಇವ್ರಿಗೆ ಏನಾದರೂ ಮಾಡಿ ಎಸ್ ಸಿ ಎಸ್ ಟಿಗಳನ್ನು ಅದು ರೆವಿನ್ಯೂ ಇಲಾಖೆಯಲ್ಲೇ ಇಬ್ಬರು ಇರ್ ಇರ್ತಕ್ಕಂಥವ್ರು, ಒಬ್ಬರು ಎ ಸಿ ಆಗಿರ್ಬೋದು, ಇನ್ನೊಬ್ಬರು ತಹಶೀಲ್ದಾರ್ ಆಗಿರ್ಬೋದು, ಇನ್ನು ಇನ್ನೂ ಇತರೆ ಅಂತ ನಮ್ಮ ಮನೋಜ್ ಆಗಿರ್ಬೋದು, ಇನ್ನೂ ಸಾಕಷ್ಟು ಜನ ಇರ್ತಕ್ಕಂಥವ್ರು ಪದೇ ಪದೇ ಅವ್ರಿಗೆ ಕಿರುಕುಳ ಕೊಡೋದು, ಏನಾದರೂ ಮಾಡಿ ತೊಂದರೆ ಕೊಡೋದು, ಇದನ್ನೇ ಬಳಸ್ಕೊಂಡವ್ರೆ. ಇದನ್ನ ಹಿಂಗೆ ಇವ್ರು ಮುಂದುವರ್ಸ್ ಮುಂದುವರ್ಸ್ಕೊಂಡು ಹೋದ್ರೆ ನಾವು ದಲಿತ ಸಂಘರ್ಷ ಸಮಿತಿ ವತಿಗಳಿಂದ ಇಡೀ ತಾಲೂಕು ಈ ಜಂಟಿ ಹೋರಾಟ ಸಮಿತಿಯಿಂದ ಇಡೀ ನಮ್ಮ ಎಲ್ಲ ಸಮುದಾಯಗಳನ್ನು ಒಗ್ಗೂಡಿಸಿ ನಾವು ಒಂದು ದೊಡ್ಡ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೀವಿ.
ಅವ್ನು ಯಾರು ಆಚೆ
ಸರ್ಕಾರದ ಗೃಹ ಮಂತ್ರಿಗಳಿಗೆ ನಾವು ಒಂದು ಮೆಮೊರಂಡಮ್ ಕೂಡ ಕೊಡೋದಕ್ಕೆ ರೆಡಿ ಆಗ್ತಿದ್ದೀವಿ. ಹಂಗಾಗಿ ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟ ಮಾಡೋದಕ್ಕೆ ನಮ್ಮ ಸಂಘಟನೆಯೂ ಕೂಡ ಈ ಜಂಟಿ ಹೋರಾಟ ಸಮಿತಿ ಜೊತೆಯಲ್ಲಿ ಕೈ ಜೋಡಿಸೋದಕ್ಕೆ ರೆಡಿ ಆಗಿರ್ತೀವಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.